ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲಿಂದ ನಿಮ್ಮ ಸುನೀತಾ ಮಾಡುವ ನಮಸ್ಕಾರಗಳು. ಇವತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ. ಆರೋಗ್ಯಕರವಾದ ಮಶ್ರೂಮ್ ಸೂಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಹೋಟೆಲಲ್ಲೆಲ್ಲ ಹೋಗ್ಬಿಟ್ಟು ಮಶ್ರೂಮ್ ಸೂಪ್ ಆರ್ಡ್ರ್ ಮಾಡಿದ್ರೆ ಮಶ್ರೂಮೇ ಸಿಗೋದಿಲ್ಲ. ಅದರಲ್ಲಿ ಎಲ್ಲೋ ಒಂದೋ ಎರಡೋ ಪೀಸಸ್ಸು ನಮಗೆ ಮಶ್ರೂಮ್ ಸಿಗತ್ತೆ. ಆಮೇಲೆ ಕಾರ್ನ್ ಸ್ಟಾರ್ಚು, ಟೇಸ್ಟ್ ಮೇಕರು ಮತ್ತು ಅದನ್ನು ಥಿಕ್ನೆಸ್ ಬರೋದಕ್ಕೋಸ್ಕರ ಕಾರ್ನ್ ಸ್ಟಾರ್ಚ್ ಎಲ್ಲ ಯೂಸ್ ಮಾಡ್ತಾರೆ. ಅದರಿಂದ ನಮ್ಮ ಹೆಲ್ತ್ಗೆ ತುಂಬ ಪರಿಣಾಮ ಬೀಳುತ್ತೆ. ಮನೆಯಲ್ಲೇ ಆರೋಗ್ಯಕರವಾಗಿ ನಾವು ಹೆಲ್ತಿ ಸೂಪ್ನ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ಬೇಕು ಅಂತ ನಾನು ಮನೆಯಲ್ಲಿ ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ, ಹೆಚ್ಚೇನು ಇಂಗ್ರೀಡಿಯೆಂಟ್ಸ್ ಬೇಕಾಗೋದಿಲ್ಲ ಅದಕ್ಕೆ. ಸೊ ಹಾಗಾಗಿ ನಿಮ್ಗೆ ತೋರಿಸೋಣ ಅಂತ ಆಸೆ ಆಯಿತು. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಶೇರ್ ಮಾಡ್ಕೊಂಡ ನಂತರ ನಿಮಗೆ ಈ ಸೂಪ್ ಮನೆಯಲ್ಲಿ ಮಾಡಿ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ಮನೆಯಲ್ಲಿರ್ತಕ್ಕಂಥ ಐಟಮ್ಸ್ನೇ ಯೂಸ್ ಮಾಡಿಕೊಂಡು ನಾನು ಮಾಡ್ತಾ ಇರೋದು. ಮಶ್ರೂಮ್ ಒಂದು ಬೇಕಾಗತ್ತೆ, ಅದು ಬಿಟ್ಟು ಮನೇಲಿರೋ ಐಟಮ್ಸ್ಗಳನ್ನೇ ನಾನು ಯೂಸ್ ಮಾಡಿಕೊಂಡು ನಿಮಗೆ ಹೆಲ್ದಿಯಾಗಿ ಹೇಗೆ ಸೂಪ್ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದರಲ್ಲಿ ಯಾವುದೇ ಕಾರ್ನ್ಸ್ಟಾರ್ಚ್ ಇರಲ್ಲ, ಟೇಸ್ಟ್ ಮೇಕರ್ ಇರೋದಿಲ್ಲ, ಏನೂ ಇರೋದಿಲ್ಲ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದ್ಸಲ ಮನೆಯಲ್ಲಿ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗತ್ತೆ. ಬನ್ನಿ ಮಶ್ರೂಮ್ ಸೂಪ್ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆಲ್ಲ ಇದು ಬಟನ್ ಮಶ್ರೂಮು. ಇದು ಎಲ್ಲ ಅಂಗಡಿಗಳಲ್ಲೂ ಇವಾಗ ನಮಗೆ ಸಿಗುತ್ತೆ. ಸೂಪರ್ ಮಾರ್ಕೆಟಲ್ಲಾಗಿರ್ಬೋದು, ಪ್ರತಿಯೊಂದು ತರಕಾರಿ ಅಂಗಡಿನಲ್ಲಿ ಇವಾಗ ಮಶ್ರೂಮ್ ಸಿಗೋಕ್ಕೆ ಶುರುವಾಗಿದೆ. 50ರಿಂದ 60 ರೂಪಾಯಿ ಅಂತ ಅಂದ್ಕೊಳ್ತೀನಿ ಒಂದು ಮಶ್ರೂಮ್ ಪ್ಯಾಕೆಟ್ಗೆ. ಈ ಮಶ್ರೂಮಲ್ಲಿ ನಾವು 4ರಿಂದ 5 ಜನಕ್ಕೆ ಸೂಪ್ ಮಾಡ್ಕೊಳ್ಬೋದು. ಬಟ್ ಇವತ್ತು ನಾನು ಇಬ್ರಿಗೆ ಮಾತ್ರ ಸೂಪ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಇದನ್ನು ಮೇಲ್ಗಡೆ ಇರೋ ಸ್ಕಿನ್ನನ್ನು ಚೆನ್ನಾಗಿ ಪೀಲ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ತೆಕ್ಕೊಂಡಿದ್ದೀನಿ, ಗಲೀಜೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ತೊಳ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಈ ಸ್ಟೆಮ್ನ ತೆಗೆದ್ಬಿಟ್ಟು ಬಿಸಾಡ್ತಾರೆ. ನಾನು ಈ ಸ್ಟೆಮ್ನ ನಿಜವಾಗ್ಲೂ ಬಿಸಾಕೋದಿಲ್ಲ. ಇದು ನಮ್ಮ ಸೂಪಲ್ಲಿ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಹಾಕ್ತೀನಿ. ನೋಡಿ ನೋಡಿ ನಾನು ಕಟ್ ಮಾಡಾದ್ಮೇಲೆ ನಿಮಗೆ ತೋರಿಸ್ತೀನಿ. ಇದು ನೋಡಿ ಇಷ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನೆನಪಿರಲಿ, ಇದರಲ್ಲಿ ಮರಳು ಅಥವಾ ಮಣ್ಣು ತುಂಬ ಗಲೀಜಿರುತ್ತೆ. ಕ್ಲೀನಾಗಿ ವಾಶ್ ಮಾಡಿಕೊಂಡಾಗ ನಮಗೆ ಮಶ್ರೂಮು ಈ ರೀತಿ ಕಾಣಿಸುತ್ತೆ, ನೋಡ್ಬೋದು. ಇವಾಗ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಜೊತೆನಲ್ಲಿ ಈ ಸೂಪ್ನ ಮಾಡ್ಬೋದು ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ಇವಾಗ ಏನೇನು ಐಟಮ್ ಬೇಕಾಗತ್ತೆ ಮಶ್ರೂಮ್ ಸೂಪ್ಗೆ ನಾನು ಮಾಡೋ ಅಂಥ ವಿಧಾನದಲ್ಲಿ ಅಂತ ಹೇಳಿದ್ರೆ, ಫಸ್ಟಿಗೆ ಬೇಕಾಗಿರೋದು ನಮಗೆ ಮಶ್ರೂಮು. ಆವಾಗಲೇ ನಾನು ತೋರಿಸ್ದೆ ಹೇಗೆ ಕ್ಲೀನ್ ಮಾಡ್ಕೊಂಡಿದ್ದೆ, ಏನೆಲ್ಲ ಪ್ರೊಸೀಜರ್ನ ಇದನ್ನು ಫಾಲೋ ಮಾಡಬೇಕು, ಪೀಲ್ ಮಾಡಬೇಕು, ಕ್ಲೀನ್ ಮಾಡಬೇಕು, ಮತ್ತು ಸ್ಟೆಮ್ಮನ್ನು ಕೂಡ ನಾನು ಉಪಯೋಗಿಸ್ಕೊಳ್ತಾ ಇದ್ದೀನಿ ಅಂತ ನಿಮ್ಮ ಹತ್ರ ಹಂಚ್ಕೊಂಡೆ. ಇವಾಗ ಇದ್ರ ಜೊತೆಗೆ ಏನೇನು ಹಾಕೋದು ಅಂತ ಹೇಳ್ತೀನಿ ಬನ್ನಿ. ನಾನು ಈ ಬಟ್ಲಲ್ಲಿ 2 ಬಟ್ಲಾಗುವಷ್ಟು ಸೂಪ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಬಟ್ಲು ಸೂಪ್ ಕುಡಿದ್ರೇ ನಿಮಗೆ ಹೊಟ್ಟೆ ತುಂಬ ಥರ ಫೀಲ್ ಆಗುತ್ತೆ. ಬಟ್ ನಿಮಗೆ ಎಷ್ಟು ಬೇಕು ಅಂತ ಕ್ವಾಂಟಿಟಿಯಲ್ಲಿ ನೀವು ನೋಡಿಕೊಂಡು ಹಾಕ್ಕೊಳ್ಳಿ ನೀರನ್ನು. ಇದೊಂದು ಬಟ್ಲಿನಲ್ಲಿ ನಾನು ಮಾಡೋವಂಥದ್ದು. ಇದು ನನಗೆ ಮೆಷರ್ಮೆಂಟ್ ಕಪ್ಪು. ಮಾಡೋದಕ್ಕೊಂದು ಪಾತ್ರೆ ಮತ್ತೊಂದು ಸೌಟ್ ಇಟ್ಕೊಂಡಿದ್ದೀನಿ. ಮಶ್ರೂಮು ಮೇನ್ ಇಂಗ್ರೀಡಿಯೆಂಟು. ಅದ್ರ ಜೊತೆಲಿ ಒಂದು ಬಟರ್ ಪ್ಯಾಕೆಟ್ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬಟರ್ ಇಲ್ಲ ಅಂದರೆ ಯಾವುದೇ ರೀತಿ ಎಣ್ಣೆ ಯೂಸ್ ಮಾಡ್ಬೋದು ಅಥವಾ ತುಪ್ಪ ಯೂಸ್ ಮಾಡ್ಬೋದು. ಬಟ್ ಬಟರ್ ನಿಮಗೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದು ಒಂದು ಬಟರ್ದ ಒಂದು ಕ್ಯೂಬ್ನ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಅದರ ನಂತರ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೆಳಕು ಕಡಿಮೆ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಇದು ಉಪ್ಪು, ಪಿಂಕ್ ಸಾಲ್ಟ್ ಯೂಸ್ ಮಾಡ್ತೀನಿ ನಾನು ಎಲ್ಲದಕ್ಕೂ, ಹಾಗಾಗಿ ಈ ಪಿಂಕ್ ಸಾಲ್ಟನ್ನೇ ಇಟ್ಕೊಂಡಿದ್ದೀನಿ. ನಿಮಗೆ ಮನೆಯಲ್ಲಿ ಯಾವ ರೀತಿ ಉಪ್ಪು ನೀವು ಯೂಸ್ ಮಾಡ್ತೀರೋ ಅದೇ ಉಪ್ಪನ್ನು ನೀವು ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ, ಇದೇ ಬೇಕು ಅಂತ ಇಲ್ಲ. ಅದರ ನಂತರ ಇದು ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಏನಿದೆ ನೀವು ಎಷ್ಟು ಹಾಕ್ತಿರೋ ಅಷ್ಟು ಸೂಪು ಟೇಸ್ಟ್ ಕೊಡುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿನ ತಗೊಂಡು ಅದನ್ನು ಜಜ್ಜಿ ಮತ್ತು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣಗೆ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಜಜ್ಜಿ ಮತ್ತು ಚಾಪ್ ಮಾಡೋದ್ರಿಂದ ನಿಮಗೆ ಅದು ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಬೆಳ್ಳುಳ್ಳಿ ಕೂಡ ಮೇನ್ ಇಂಗ್ರೀಡಿಯೆಂಟ್ಸು ಮಶ್ರೂಮ್ ಜೊತೆಯಲ್ಲಿ. ಅದ್ರ ನಂತರ ಬೇಕಾಗೋದು ಖಾರಕ್ಕೆ ಪೆಪ್ಪರ್ ಪೌಡರ್. ನಾನಿಲ್ಲಿ ವೈಟ್ ಪೆಪ್ಪರ್ ಪೌಡರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಇದ್ದರೂ ಆಗ್ಬೋದು, ವೈಟ್ ಪೆಪ್ಪರ್ ಪೌಡ್ರ್ ಇದ್ದರೂ ಆಗ್ಬೋದು. ಅಥವಾ ನಿಮಗೆ ರುಚಿ ಜಾಸ್ತಿ ಬೇಕು, ನಾವು ಖಾರ ಜಾಸ್ತಿ ತಿಂತೀವಿ ಅನ್ನೋರು ಒಂದು ಹಸಿಮೆಣ್ಸಿನ್ಕಾಯಿ, ಚಿಕ್ಕದು ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರು ನಡೆಯುತ್ತೆ. ಆದರೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ದಿದ್ದಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿಬಿಟ್ಟು ವೈಟ್ ಪೆಪ್ಪರ್ ಯೂಸ್ ಮಾಡ್ತಾಯಿದ್ದೀನಿ. ಈ ಬಟ್ಲಲ್ಲಿ 2 ಬಟ್ಲು ನೀರು ತೊಗೊಂಡಿದ್ದೀನಿ. ಇದು ನೀರು ಸೂಪ್ಗೋಸ್ಕರ, ಈ ಸೂಪಿಗೆ ಈ ನೀರನ್ನು ಯೂಸ್ ಮಾಡೋಣ ಅಂತ. ಇದೆಲ್ಲ ಆದ ನಂತರ ನನಗೆ ಬೇಕಾಗಿರ್ತಕ್ಕಂಥದ್ದು ಏನು, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ನಾನು ಹಾಕ್ಕೊಳ್ತೀನಿ ಒಂದು ಸ್ವಲ್ಪ. ಇದೆಲ್ಲ ಹಾಕಿದ ನಂತರನೂ ನಿಮಗೆ ಬೇಕು ಅಂತ ಅನ್ಸಿದ್ರೆ ಲಿಂಬೆಹಣ್ಣು ಹುಳಿನ ಹಾಕ್ಕೋಬೋದು, ಇಲ್ಲ ಅಂದರೂ ನಡೆಯುತ್ತೆ, ಹಾಕ್ಕೊಂಡ್ರೂ ನಡೆಯುತ್ತೆ, ಅದು ನಿಮ್ಮ ರುಚಿಗೆ ತಕ್ಕಷ್ಟು. ನಾನಿಲ್ಲಿ ಲಿಂಬೆಹಣ್ಣನ್ನು ಯೂಸ್ ಮಾಡ್ತಾಯಿಲ್ಲ, ಯಾಕಂತ ಹೇಳಿದ್ರೆ ನನಗೆ ಹುಳಿ ಬೇಡ ಇದಕ್ಕೆ, ನಂಗೆ ಮಶ್ರೂಮ್ದೇ ಮೇನ್ ಫ್ಲೇವರ್ ಬೇಕು ಅಂಥೇಳಿ ಮಶ್ರೂಮು ಮತ್ತು ಬೆಳ್ಳುಳ್ಳಿನ ಮೇನ್ ಇಂಗ್ರೀಡಿಯೆಂಟಾಗಿ ತೊಗೊಂಡಿದ್ದೀನಿ ವೀಕ್ಷಕರೇ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತಂದ್ಬಿಟ್ಟು ತೋರಿಸ್ತೀನಿ. ಅದಕ್ಕೆ ಮುಂಚೆ ಇದನ್ನೆಲ್ಲ ಕಟ್ ಮಾಡ್ಕೊಂಡು ಬರ್ತೀನಿ ಮಶ್ರೂಮ್ನ, ಅದರ ನಂತರ ನಾನು ನಿಮಗೆ ಸಿಗ್ತೀನಿ. ಬನ್ನಿ ವೀಕ್ಷಕರೇ, ಸೂಪ್ ಮಾಡೋಣ. ಸೂಪ್ ಮಾಡೋಕ್ಕೆ ಮುಂಚೆ ನಾನು ಹೇಳಿದ್ನಲ್ಲ, ಈ ರೀತಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಸಣ್ಣ ಸಣ್ಣದಾಗಿ ಕತ್ತರಿಸ್ಕೊಂಡು ಇಟ್ಟಿರ್ತಕ್ಕಂತಹ ಮಶ್ರೂಮು ಎಲ್ಲ ಇಂಗ್ರೀಡಿಯೆಂಟ್ಸು ರೆಡಿ ಇದೆ. ಬನ್ನಿ ಸೂಪ್ ಮಾಡೋಣ. ಬನ್ನಿ ವೀಕ್ಷಕರೇ, ಸೂಪ್ ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟಿಗೆ ಸ್ಟವ್ ಹಚ್ಕೊಳ್ಳೋಣ. ಸ್ಟವ್ ಹಚ್ಕೊಂಡು ಪಾತ್ರೆ ಇಟ್ಕೊಳ್ತೀನಿ ನಾನು. ಪಾತ್ರೆ ಇಟ್ಕೊಂಡ ನಂತರ ಇದು ಸ್ವಲ್ಪ ಬಿಸಿ ಆಗೋಕ್ಕೆ ಮುಂಚೆ ನಾವು ಬಟರ್ ಕ್ಯೂಬ್ ಏನು ಇಟ್ಕೊಂಡಿದ್ದೀವಿ ಅದನ್ನು ಹಾಕೋಣ.
ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಬನ್ನಿ ತೋರಿಸಿ ಇಲ್ಲಿ ಬಟರ್ ಹಾಕ್ಕೊಳ್ಳೋದನ್ನು. ಯಾಕಂದರೆ ಈ ಬಟರ್ ಬಿಟ್ಟು ಬೇರೆ ಇನ್ನೇನು ನಾನು ಹಾಕ್ಕೊಳ್ತಾ ಇಲ್ಲ ಇದ್ರ ಜೊತೆಯಲ್ಲಿ. ನೋಡಿ, ಈ ಬಟರ್ ಹಾಕಿದ ತಕ್ಷಣ ಹೊಗೆ ಬರೋಕ್ಕೆ ಶುರು ಆಗುತ್ತೆ ಪಾತ್ರೆ ಬಿಸಿ ಇದ್ದರೆ. ಅದರ ನಂತರ ಇಮಿಡಿಯೇಟ್ ನಾವು ಬಟರ್ ಮೆಲ್ಟ್ ಆಗೋ ಮುಂಚೆ ಇದನ್ನು ಏನು ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ತೋರಿಸಿ ಇಲ್ಲಿ ಪಾತ್ರೆಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಇಮಿಡಿಯೇಟು. ಯಾಕಂತಂದರೆ ಬಟರು ಸ್ವಲ್ಪ ಜಾಸ್ತಿ ಬಿಸಿ ಆದ ನಂತರ ಅದು ಕರಟು ಅಂತ ಒಂದು ಸಂದರ್ಭ ಇರುತ್ತೆ. ಹಾಗಾಗಿ ಇದನ್ನು ನಾವು ಚೆನ್ನಾಗಿ ಕರಟಕ್ಕೆ ಮುಂಚೆ ಹಾಕ್ಕೋಬೇಕು. ಬೆಳ್ಳುಳ್ಳಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಬೆಳ್ಳುಳ್ಳಿ ಏನಿದೆ ಅದು ಜಾಸ್ತಿ ಫ್ರೈ ಆಗಬೇಕು ಅಂತಿಲ್ಲ, ಆಯಿತಾ? ಬೆಳ್ಳುಳ್ಳಿ ಜಾಸ್ತಿ ಫ್ರೈ ಆಗಬೇಕು, ಕೆಂಪಗಾಗಬೇಕು ಅಂತ ಏನಿಲ್ಲ. ಬಟರ್ ಒಂದು ಸ್ವಲ್ಪ ಬಿಸಿಯಾಗಿ ಆ ಬಟರ್ ಜೊತೆಯಲ್ಲಿ ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿಯ ಪರಿಮಳ ಬಟರ್ ಜೊತೆಯಲ್ಲಿ ಮಿಕ್ಸ್ ಆಗಬೇಕು. ಆವಾಗ ಅದರ ಫ್ಲೇವರು ತುಂಬ ಚೆನ್ನಾಗಿ ಕೊಡುತ್ತೆ. ಇವಾಗ ಬನ್ನಿ, ಇವಾಗ ಇಲ್ಲಿ ನೋಡಿ ಹೇಗಾಗಿದೆ ಅಂತ. ಇಷ್ಟು ಸಾಕಾಗತ್ತೆ ನಮಗೆ, ಇಷ್ಟು ಸಾಕಾಗುತ್ತೆ ಫ್ರೈ ಆಗೋದು. ಇದ್ರ ನಂತರ ನಾವು ಇಮಿಡಿಯೇಟು ಇಲ್ಲಿ ಕಟ್ ಮಾಡಿಟ್ಟಿರ್ತಕ್ಕಂಥ ಮಶ್ರೂಮ್ನ ಹಾಕ್ಕೊಳ್ಳೋಣ. ಫಸ್ಟಿಗೆ ಕಟ್ ಮಾಡಿರ್ತಕ್ಕಂಥ ಎಲ್ಲ ಮಶ್ರೂಮ್ ಹಾಕೋಣ. ನಾನು ಇದರಲ್ಲಿ ಒಂದು ಫುಲ್ ಪ್ಯಾಕೆಟು ಮಶ್ರೂಮ್ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಮಶ್ರೂಮ್ನ ಹಾಕ್ಕೊಳ್ಳಿ. ನಾನು ಇಲ್ಲಿ ಇಬ್ರಿಗೆ ಮಾಡೋದಾದ್ರೂ ಮಶ್ರೂಮ್ ಮಾತ್ರ ಫುಲ್ ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೀನಿ. ಕಾರಣ ನಮ್ಮಿಬ್ರಿಗೂ ಮಶ್ರೂಮ್ ತುಂಬ ಇಷ್ಟ ಮನೆಯಲ್ಲಿ. ಹಾಗಾಗಿ ಮಶ್ರೂಮ್ ಜಾಸ್ತಿ ತಿನ್ನೋಕೆ ಸಿಗತ್ತೆ ಅಂತ ಹೇಳ್ಬಿಟ್ಟು ಮಶ್ರೂಮ್ನ ಫುಲ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಒಂದ್ಸಲ ಕ್ಲೀನಾಗಿ ತಿರುಗಿಸ್ಕೊಳ್ಳೋಣ ಬನ್ನಿ. ಮಶ್ರೂಮು ತುಂಬ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಮಶ್ರೂಮಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಈ ಸ್ಟೇಜಲ್ಲಿ ನೀವು ನೀರನ್ನು ಹಾಕಬೇಡಿ, ನೀರು ಹಾಕಿದ್ರೆ ಚೆನ್ನಾಗಾಗೋದಿಲ್ಲ. ಬೆಳ್ಳುಳ್ಳಿ ಜೊತೆನಲ್ಲೇ ಮಶ್ರೂಮು ಚೆನ್ನಾಗಿ ಬೇಯಬೇಕು, ಆವಾಗ ಅದ್ರ ಫ್ಲೇವರು ತುಂಬ ಚೆನ್ನಾಗಿ ಕೊಡುತ್ತೆ. ನೋಡಿ, ಹೀಗಿರಬೇಕು. ಬೆಂದ ನಂತರ ಮಶ್ರೂಮ್ ಯಾವಾಗಲೂ ಸ್ವಲ್ಪನೇ ಆಗತ್ತೆ. ಆದರೆ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಮಗೆ ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ವಿಟಮಿನ್ ಡಿ ಕಡಿಮೆ ಇರ್ತಕ್ಕಂಥವ್ರು ಮಶ್ರೂಮ್ನ ಹೆಚ್ಚಾಗಿ ಸೇವಿಸೋದ್ರಿಂದ ಮಶ್ರೂಮಲ್ಲಿರ್ತಕ್ಕಂಥ ವಿಟಮಿನ್ ಡಿ ನಿಮ್ಮ ಬಾಡಿಗೆ ಸಿಗತ್ತೆ. ಆದರೆ ಯಥೇಚ್ಛವಾಗಿ ಸಿಗೋದಿಲ್ಲ. ಒಂದೇ ಒಂದು ವೆಜಿಟೇಬಲ್ಸ್ ನಮಗೆ ವಿಟಮಿನ್ ಡಿ ಕೊಡ್ತಕ್ಕಂಥದ್ದು ಅಂದರೆ ಮಶ್ರೂಮ್. ಹಾಗಾಗಿ ವಾರಕ್ಕೊಂದ್ಸಲ ಆದರೂ ಮಶ್ರೂಮ್ ಸೂಪು, ಮಶ್ರೂಮ್ ಗ್ರೇವಿ, ಪಲ್ಯಗಳನ್ನ ಸೇವಿಸೋದು ಆರೋಗ್ಯಕ್ಕೆ ಒಳ್ಳೆಯದು.
ಇಲ್ಲಿ ನಾವು ಆರೋಗ್ಯ ಚೆನ್ನಾಗಿರಬೇಕು ಅಂತ ಅಂದ್ಬಿಟ್ಟು ನಾವು ಈ ಸೂಪ್ನ ಮಾಡ್ತಾ ಇರೋದು ಬಿಟ್ಟರೆ ಟೇಸ್ಟ್ಗೋಸ್ಕರ ಅಲ್ಲ. ಬಟ್ ಇದನ್ನು ನೀವು ಒಂದ್ಸಲ ಮಾಡಿ ಕುಡಿದು ನೋಡಿ, ಆಮೇಲೆ ನೀವೇ ಹೇಳ್ತೀರಾ mushroom soup ಮನೆಯಲ್ಲೇ ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಸ್ವಲ್ಪ ಫ್ರೈ ಆಗಿದೆ ಮಶ್ರೂಮು, ನೀರು ಬಿಟ್ಕೊಳ್ಳೋವಂಥ ಸ್ಟೇಜ್ ಇದು. ನಿಮ್ಗೆ ತೋರಿಸ್ತೀನಿ ಇವಾಗ ನೀರು ಬಿಡತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಹೋಗ್ತಿದ್ದಂಗೆ ಇದರಲ್ಲಿ ನೀರು ಬಿಡೋದಕ್ಕೆ ಶುರು ಆಗತ್ತೆ. ಸಣ್ಣಗಾಗ್ತಾ ಇದೆ ಎಲ್ಲವುದನ್ನು. ಉರಿನ ಬೆಂಕಿನ ಸ್ವಲ್ಪ ಕಡಿಮೆನೇ ಇಟ್ಕೊಂಡು ಮಾಡಿದ್ರೆ ಒಳ್ಳೆಯದು. ನೋಡಿ, ನೀರು ಬಿಡೋದಕ್ಕೆ ಶುರು ಆಗ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ ನೀರು ಬಿಡೋದಕ್ಕೆ ಶುರು ಆಗ್ತಾ ಇದೆ ಅಲ್ವಾ? ಈ ರೀತಿ ನೀರು ಬಿಡೋದಕ್ಕೆ ಶುರು ಆದಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇವಾಗ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಿಮ್ಗೆ ಹೇಗೆ ಅನುಕೂಲ ಟೇಸ್ಟು ಆ ರೀತಿ ಉಪ್ಪನ್ನು ನೀವು ಇದಕ್ಕೆ ಹಾಕ್ಕೊಳ್ಳಿ. ನಾನು ಆವಾಗಲೇ ಹೇಳಿದೆ, ಲಿಂಬೆಹಣ್ಣನ್ನು ನಿಮಗೆ ರುಚಿಗೆ ಬೇಕಾದರೆ ಮಾತ್ರ ಲಿಂಬೆಹಣ್ಣು ಯೂಸ್ ಮಾಡಿ ಅಂತ. ನಾನು ಲಿಂಬೆಹಣ್ಣ ಯೂಸ್ ಮಾಡ್ತಾ ಇಲ್ಲ ವೀಕ್ಷಕರೇ. ನೋಡಿ, ಈಗ ಉಪ್ಪು ಹಾಕಿದ ನಂತರ ಎಷ್ಟು ನೀರು ಬಿಡ್ತು. ಸೂಪಿಗೆ ಮೇನ್ ಇದೇ ನೀರು ನಮಗೆ ಟೇಸ್ಟ್ ಕೊಡುವಂಥದ್ದು. ಹಾಗಾಗಿ ನಾನು ಮಶ್ರೂಮ್ ಸ್ಟೆಮ್ಸ್ನೆಲ್ಲ ಯೂಸ್ ಮಾಡಿದ್ದೀನಿ ವೀಕ್ಷಕರೇ. ನೋಡಿ, ಈ ಸ್ಟೇಜಲ್ಲಿ ನಾವು ಉಪ್ಪು ಹಾಕ್ಕೊಂಡಿದ್ದೀವಿ. ಮಶ್ರೂಮ್ದೊಂದು ಒಳ್ಳೆ ಕ್ವಾಲಿಟಿ ಏನು ಅಂತಂದರೆ, ಯಥೇಚ್ಛವಾದ ನೀರಿನಂಶವನ್ನು ಒಳಗೊಂಡಿರೋದಲ್ಲದೆ ಅತಿ ವೇಗವಾಗಿ ಬೇಯುತ್ತೆ ಮತ್ತು ಕುಕ್ ಬೇಗ ಆಗೋದ್ರಿಂದ ನಮಗೆ ಅಡಿಗೆನೂ ಕೂಡ ಬೇಗ ಮುಗ್ದೋಗ್ಬಿಡತ್ತೆ. ನಮ್ಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಅಂತಂದರೆ ಮಶ್ರೂಮು ನೀವು ತಿಂದು ನೋಡಿ. ಸೂಪ್ ವಾರಕ್ಕೆ ಒಂದ್ಸಲನಾದರೂ ನೈಟಲ್ಲಿ ಈ ಸೂಪ್ನ ಮಾಡಿಕೊಂಡು ಕುಡೀರಿ, ನಿಮಗೆ ಗೊತ್ತಾಗತ್ತೆ ಎಷ್ಟು ರಿಫ್ರೆಶ್ ಫೀಲ್ ಆಗತ್ತೆ ಅಂತ ಹೇಳ್ಬಿಟ್ಟು. ಈ ಸ್ಟೇಜಲ್ಲಿ ನಾವಿವಾಗ ಬನ್ನಿ ತೋರಿಸಿ ವೀಕ್ಷಕರಿಗೆ. ಈ ಸ್ಟೇಜಲ್ಲಿ ನಾವು ವೈಟ್ ಪೆಪ್ಪರ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ವೈಟ್ ಪೆಪ್ಪರ್ ಪೌಡ್ರು ಏನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಇದು ಸ್ವಲ್ಪ ಕಪ್ಪು ಕಲರು ಬಣ್ಣ ಬರೋದ್ರಿಂದ ಸೂಪು ನಮಗೆ ಕಪ್ಪು ಮೆಣಸಿನ ಪುಡಿ ಹಾಕಿದ್ರೆ ಇನ್ನೂ ಸ್ವಲ್ಪ ಡಾರ್ಕ್ ಆಗತ್ತೆ ಅಂತ ಹೇಳಿ ನನ್ನ ಅಭಿಪ್ರಾಯ. ನಿಮ್ಮ ಮನೆಯಲ್ಲಿ ಯಾವುದಿದೆ ಅದೇ ಪೆಪ್ಪರ್ ಪೌಡರನ್ನು ನೀವು ಯೂಸ್ ಮಾಡ್ಬೋದು. ಕಪ್ಪು ಮೆಣಸಿನ ಪುಡಿ ಅಂತ ಹೇಳ್ತೀವಲ್ಲ, ಅಂದರೆ ಫ್ರೆಶ್ ಆವಾಗಲೇ ಕುಟ್ಟಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಗೆ ಅಷ್ಟೆಲ್ಲ ಟೈಮ್ ಇರೋದಿಲ್ಲ, ಹಾಗಾಗಿ ನಾವು ಇದು ಪೌಡ್ರನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಬನ್ನಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಪೆಪ್ಪರ್ ಪೌಡ್ರನ್ನ ಹಾಕ್ಕೊಳ್ಳೋಣ. ನನಗೆ ಸ್ವಲ್ಪನೇ ಖಾರ ಸಾಕು, ಹಾಗಾಗಿ ಸ್ವಲ್ಪ ಬಿಳಿ ಕಾಳು ಮೆಣಸಿನ ಪುಡಿನ ಯೂಸ್ ಮಾಡಿಕೊಂಡೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಹೆಚ್ಚಿನ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ ವೀಕ್ಷಕರೇ, ಮನೆಯಲ್ಲಿ ಏನಿದೆ ಅದನ್ನೇ ನೀವು ಬಳಸಿ ಮಾಡ್ಬೋದು. ಒಂದೇ ನಿಮಗೆ ಮಶ್ರೂಮ್ ಬೇಕಾಗಿರೋದಷ್ಟೇ, ಹೊರಗಡೆಯಿಂದ ದಯವಿಟ್ಟು ತೊಗೊಂಡು ಬಂದು ಒಂದ್ಸಲ ಮಾಡ್ಕೊಳ್ಳಿ. ಈ ಸ್ಟೇಜಲ್ಲಿ ನಾವಿವಾಗ ನೀರು ಹಾಕಿದ್ದೀವಿ, ನೀರು ಹಾಕಿಲ್ಲ, ಉಪ್ಪು ಹಾಕಿದ್ದೀವಿ, ಮೆಣಸಿನ ಪುಡಿ ಹಾಕಿದ್ದೀವಿ, ಮಶ್ರೂಮು ಎಲ್ಲನೂ ಆಗಿದೆ ಇದರಲ್ಲಿ. ಈಗ ಬೇಕಾಗಿರ್ತಕ್ಕಂಥದ್ದು ನೀರು.
ಈಗ ನಾನು ಆವಾಗಲೇ ಹೇಳಿದೆ, ನಾನು ಈ ಬಟ್ಲಲ್ಲಿ 2 ಬಟ್ಲು ಸೂಪ್ ಮಾಡೋದ್ರಿಂದ ನಂಗೆ ಇದರಲ್ಲಿ 2 ಬಟ್ಲು ನೀರು ಬೇಕಾಗತ್ತೆ. ಇದು 1 ಪ್ಯಾಕೆಟ್ ಮಶ್ರೂಮ್ ಆಗಿರೋದ್ರಿಂದ ನೀವು ಏನು ಮಾಡಿ ಅಂತಂದರೆ 4 ಜನಕ್ಕೆ ಮಾಡ್ಕೋಬೋದು ಈ ಸೂಪ್ನ. ನಾನು ಇಬ್ಬರಿಗೆ ಮಾಡ್ತಾ ಇದ್ದೀನಿ, ಮಶ್ರೂಮ್ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಈ ಬಟ್ಲಲ್ಲಿ 2 ಬಟ್ಲು ಸಾಕು ಅಂತಂದಾಗ ನಮ್ಗೆ ಈ ಬಟ್ಲಲ್ಲಿ 2 ಬಟ್ಲು ನೀರು ಮಾತ್ರ ಹಾಕ್ಕೊಳ್ಬೇಕು, ಅದಕ್ಕಿಂತ ಜಾಸ್ತಿ ಹಾಕ್ಕೊಳ್ಬೇಡಿ. ಈಗ ಬನ್ನಿ ನೀರು ಹಾಕ್ಕೊಳ್ಳೋಣ. ನೋಡಿ, ಇದು 2 ಬಟ್ಲು ನೀರು. ಕರೆಕ್ಟಾಗಿ 2 ಬಟ್ಲು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನಂಗೆ ಸೂಪ್ 2 ಬಟ್ಲು ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ನೋಡಿ ಎಷ್ಟಾಯಿತು ಅಂತ. ನೋಡುವಾಗ ಸ್ವಲ್ಪನೇ ಅನ್ನಿಸ್ತು, ಆದರೆ ಈಗ ನೋಡಿ ಎಷ್ಟಾಗಿದೆ ಅಂತ ಅಲ್ವಾ. ವಾರಕ್ಕೆ 2ರಿಂದ 3 ಸಲ ನಾವು ಸೂಪನ್ನು ಸೇವಿಸೋದ್ರಿಂದ ಆರೋಗ್ಯಕ್ಕೆ ತುಂಬ ಉತ್ತಮ, ತುಂಬ ನಮಗೆ ಆರೋಗ್ಯ ಕೊಡುತ್ತೆ, ಆಮೇಲೆ ಶಕ್ತಿ ಕೊಡುತ್ತೆ. ವಯಸ್ಸಾದವರು, BP ಪೇಷಂಟ್ಗಳಿರ್ತಾರೆ ಮನೆಯಲ್ಲಿ, ಅವರಿಗೆ ಹೆಚ್ಚಿನ ಆರೋಗ್ಯದ ಜೀರ್ಣ ಶಕ್ತಿ ಕಡಿಮೆ ಆಗೋದ್ರಿಂದ ಈ ರೀತಿ ಸೂಪು ಗಂಜಿಗಳನ್ನ ಕುಡಿಯೋದ್ರಿಂದ ಅವರ ಆರೋಗ್ಯ ಚೆನ್ನಾಗಿರತ್ತೆ. ಈಗ ಇದು ಚೆನ್ನಾಗಿ ಬಾಯ್ಲ್ ಆಗಲಿ. ಬಾಯ್ಲ್ ಆದ ನಂತರ ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ನಿಮಗೆ ಬೇಕು ಅಂತಂದರೆ ಇದು ನಾವು ಇಳಿಸಿದ ನಂತರ, ಅಂದರೆ ಸೂಪಾಗಿ ನಾವು ಸರ್ವ್ ಮಾಡೋ ಟೈಮ್ನಲ್ಲಿ ನೀವು ಲಿಂಬೆಹಣ್ಣನ್ನು ಸ್ವಲ್ಪ, ಅಂದರೆ ಒಂದೆರಡು ಡ್ರಾಪ್ನ ಲಿಂಬೆಹಣ್ಣನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ನಾನು ಯೂಸ್ ಮಾಡ್ತಾ ಇಲ್ಲ ಇದರಲ್ಲಿ, ಯಾಕಂದರೆ ನನಗೆ ಲಿಂಬೆಹಣ್ಣು ಫ್ಲೇವರ್ ಬೇಡ ಇದರಲ್ಲಿ, ನನಗೆ ಬೇಕಾಗಿರೋದು ಮಶ್ರೂಮ್ ಫ್ಲೇವರ್. ಸೊ ಅದಕ್ಕೋಸ್ಕರ ನಾನು ಮಶ್ರೂಮ್ ಫ್ಲೇವರ್ನೇ ಇಟ್ಕೊಳ್ತಾ ಇದ್ದೀನಿ. ಅದು ನಿಮ್ಮಿಷ್ಟ, ಲಿಂಬೆಹಣ್ಣನ್ನು ಯೂಸ್ ಮಾಡ್ಕೊಳ್ಳೋದು ಬಿಡೋದು. ಇಲ್ಲಿ ನೋಡಿ ವೀಕ್ಷಕರೇ, ಚೆನ್ನಾಗಿ ಕುದೀತಾ ಇದೆ ಸೂಪು. ಅಂದರೆ ನಮ್ಮ ಸೂಪು ತಯಾರಾಗಿದೆ ಅಂತ ಅರ್ಥ. ಕಾರಣ ಏನು ಅಂತಂದರೆ ಮಶ್ರೂಮ್ ಎಲ್ಲ ಬೆಂದ ನಂತರ ಈ ಥರ ಮೇಲ್ಗಡೆ ತೇಲಕ್ಕೆ ಶುರು ಮಾಡುತ್ತೆ. ಆವಾಗ ನಮಗೆ ಈ ಮಶ್ರೂಮ್ ಸೂಪು ರೆಡಿ ಅನಿಸುತ್ತೆ. ಈ ಸ್ಟೇಜಲ್ಲಿ ನೀವೇನು ಮಾಡಿ ಅಂತಂದರೆ ಉಪ್ಪನ್ನ ಚೆಕ್ ಮಾಡಿ. ಉಪ್ಪು ಖಾರ ನಿಮ್ಗೆ ಏನು ಸರಿ ದೂಗಿಸ್ಕೋಬೇಕು ಅಂತ ಅನಿಸುತ್ತೆ ಈ ಸ್ಟೇಜಲ್ಲಿ ನೀವು ಅದನ್ನು ಹಾಕ್ಕೊಳ್ಬೋದು. ಹಾಗಾಗಿ ಈ ಸ್ಟೇಜಲ್ಲೇ ನೀವು ಉಪ್ಪು ಖಾರನ ದಯವಿಟ್ಟು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ ಹೇಗಾಗಿದೆ ನಮ್ಮದು ಮಶ್ರೂಮ್ ಸೂಪು ಅಂಥೇಳಿ. ಮಶ್ರೂಮ್ನ ನೀವು ಯಥೇಚ್ಛವಾಗಿ ತಿನ್ಬೋದು. ನಾವು ಅದೇ ಹೋಟ್ಲಲ್ಲಿ ಹೋದರೆ ಮಶ್ರೂಮ್ ಸೂಪ್ ಆರ್ಡರ್ ಮಾಡಿದ್ರೆ 2ರಿಂದ 3 ಪೀಸ್ ತನಕ ಸಿಗುತ್ತೆ, ಬಿಟ್ಟರೆ ನಮ್ಗೆ ಮಶ್ರೂಮ್ ಇರೋದೇ ಗೊತ್ತಾಗೋದಿಲ್ಲ. ಆಮೇಲೆ ಇನ್ನೊಂದೇನಂತಂದರೆ ಇದು ಕ್ಲಿಯರ್ ಸೂಪ್. ನಾನು ನಿಮ್ಗೆ ಹೇಳಿದೆ, ನಾನು ಕಾರ್ನ್ ಸ್ಟಾರ್ಚ್ ಯೂಸ್ ಮಾಡೋದಿಲ್ಲ, ಯಾವುದೇ ಥಿಕ್ನೆಸ್ ಕೊಡುವಂಥ ಪದಾರ್ಥಗಳನ್ನ ನಾನಿಲ್ಲಿ ಯೂಸ್ ಮಾಡೋದಿಲ್ಲ. ಆಮೇಲೆ ಇನ್ನೊಂದೇನಂತಂದರೆ ನಾವಿಲ್ಲಿ ಟೇಸ್ಟ್ ಮೇಕರ್ನ ಯೂಸ್ ಮಾಡ್ತಾಯಿಲ್ಲ. ನೀವು ಒಂದು ಸಲ ಈ ಸೂಪ್ನ ಮಾಡ್ಕೊಂಡು ಕುಡಿದು ನೋಡಿ, ನೀವೇ ಕಮೆಂಟ್ ಮಾಡ್ತೀರಾ ನನಗೆ ತುಂಬ ಚೆನ್ನಾಗಿತ್ತು ಅಂತ ಹೇಳಿ. ವೀಕ್ಷಕರೇ, ದಯವಿಟ್ಟು ಮನೆಯಲ್ಲಿ ಒಂದು ಸಲ ಮಶ್ರೂಮ್ ಸೂಪ್ನ ಟ್ರೈ ಮಾಡಿ. ಈ ಸ್ಟೇಜಲ್ಲಿ ನೋಡಿ ಚೆನ್ನಾಗಿ ಕುದೀತಾ ಇದೆ ಇದು. ಕುದಿಯೋ ಸ್ಟೇಜಲ್ಲಿ ಏನು ಮಾಡಿ ಅಂತಂದರೆ ನೀವು, ನಾನು ಹೇಳಿದೆ ಆವಾಗಲೇ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ತೀನಿ ಅಂತಂದ್ಬಿಟ್ಟು ಇದನ್ನು ಇವಾಗ ಹಾಕ್ತೀನಿ. ಇಲ್ಲ ಅಂತಂದರೆ ಸರ್ವ್ ಮಾಡೋ ಟೈಮ್ನಲ್ಲಾದರೂ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋಬೋದು. ನಾನು ಇವಾಗಲೇ ಹಾಕ್ತಾಯಿದ್ದೀನಿ, ಯಾಕಂದರೆ ಕೊತ್ತಂಬರಿ ಸೊಪ್ಪು ಫ್ಲೇವರ್ ಕೂಡ ಅದರಲ್ಲಿ ಬರಲಿ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ, ಒಂದ್ಸಲ ಟ್ರೈ ಮಾಡಿ ನೀವು.
ನಿಮ್ಗೆ ಕಾರ್ನ್ ಸ್ಟಾರ್ಚ್ ಬೇಕೇ ಬೇಕು, ಸೂಪ್ ತಿಕ್ಕಾಗಲೇಬೇಕು ಅಂತನ್ನೋರು ಕಾರ್ನ್ ಸ್ಟಾರ್ಚ್ನ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡ್ತಾಯಿಲ್ಲ. ಅಥವಾ ನಿಮಗೆ ಟೇಸ್ಟ್ ಮೇಕರು ಏನಾದರೂ ಇದ್ದು ಅಜಿನೋಮೋಟೊ ಹಾಕ್ಕೋಬೇಕು ಆ ಥರ ಅಂತ ಅಂದರೆ ಹಾಕ್ಕೊಳ್ಳಿ. ದಯವಿಟ್ಟು ಅದನ್ನೆಲ್ಲ ಯೂಸ್ ಮಾಡಬಾರ್ದು ಅಂತ ಒಂದು ಒಳ್ಳೆ ಆರೋಗ್ಯ ಸೂಪ್ನ ತೋರಿಸ್ಬೇಕು ಅಂತ ನಾನು ನಿಮಗೆ ಇದರಲ್ಲಿ ತೋರಿಸ್ತಾ ಇರೋದು ವೀಕ್ಷಕರೇ. ದಯವಿಟ್ಟು ಆರೋಗ್ಯಕರವಾದ ಸೂಪ್ನ ಒಂದು ಸಲ ಸೇವನೆ ಮಾಡಿ ಮನೆಯಲ್ಲಿ. ಮತ್ತು ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನೋಡಿದ್ರಲ್ಲ ವೀಕ್ಷಕರೇ, ಮಶ್ರೂಮ್ ಸೂಪ್ನ ಕೆಲವೇ ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾವು ಆರೋಗ್ಯಕರವಾದ ಸೂಪನ್ನು ಮನೆಯಲ್ಲೇ ತಯಾರಿಸ್ಬೋದು ಹೇಗೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ ಮಶ್ರೂಮ್ ಸೂಪನ್ನು, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಇಲ್ಲೇ ತನಕ ಸೂಪ್ ರೆಸಿಪಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.